ಬಡಾಜೆ ಕೆಳ ಪ್ರಾಥಮಿಕ ಶಾಲೆಯನ್ನು ಪ್ರಾಥಮಿಕ ಶಾಲೆಯಾಗಿ ಬಡ್ತಿಗೊಳಿಸಲು ಮನವಿ ಮಂಜೇಶ್ವರದ ಬಡಾಜೆ ಗ್ರಾಮದಲ್ಲಿರುವ ಶತಮಾನದ ಹಳೆಯ ಸರ್ಕಾರಿ ಕೆಳ ಪ್ರಾಥಮಿಕ ಶಾಲೆಯನ್ನು ಈಗ ಮೇಲಿನ ಪ್ರಾಥಮಿಕ ಶಾಲೆಯಾಗಿ ನವೀಕರಿಸುವಂತೆ ಪೋಷಕರು ಶಿಕ್ಷಕರು ಹಾಗೂ ಸ್ಥಳೀಯರು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸದ ಅವಕಾಶ ಕಲ್ಪಿಸಲು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಬೇಡಿಕೆ ವ್ಯಕ್ತವಾಗಿದೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದ ಈ ಶಾಲೆ ಆರಂಭದಲ್ಲಿ ಮಣ್ಣಿನ ಗೋಡೆಗಳು ಹಾಗೂ ಹುಲ್ಲಿನ ಛಾವಣಿಯ ಕಟ್ಟಡವಾಗಿತ್ತು ಕಾಲಕ್ರಮೇಣ ಇದು ಶಾಶ್ವತ ಕಟ್ಟಡವಾಗಿ ರೂಪುಗೊಂಡಿತು ಆದರೆ ಶಾಲೆಯ ಅಸ್ತಿತ್ವ ಹಲವಾರು ಬಾರಿ ಸಂಶಯದ ನಡುವೆ ಸಿಲುಕಿತ್ತು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಪೋಷಕರು ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಕಳುಹಿಸಲು ಪ್ರಾರಂಭಿಸಿದ ಪರಿಣಾಮ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿಯಿತು ಆದರೂ ಪೋಷಕರು ಶಿಕ್ಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದ ಹೋರಾಟದಿಂದ ಶಾಲೆ ಉಳಿಯಿತು ಪ್ರಸ್ತುತ ಸುಮಾರು ನೂರರಷ್ಟು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಈಗ ಶಾಲೆಯಲ್ಲಿ ನಾಲ್ಕನೇ ತರಗತಿವರೆಗೆ ಮಾತ್ರ ಓದಿನ ಅವಕಾಶವಿದ್ದು ಮಕ್ಕಳು ಮುಂದುವರಿಯಲು ಏಳು ಕಿಲೋಮೀಟರ್ ದೂರದ ಯು ಪಿ ಶಾಲೆಗೆ ಹೋಗಬೇಕಾಗಿದೆ ಸಾರಿಗೆ ಸೌಲಭ್ಯಗಳ ಕೊರತೆಯಿಂದಾಗಿ ಹಲವಾರು ಮಕ್ಕಳು ನಾಲ್ಕನೆಯ ತರಗತಿಯ ನಂತರವೇ ವಿದ್ಯಾಭ್ಯಾಸ ನಿಲ್ಲಿಸುತ್ತಿದ್ದಾರೆ ಇದರಿಂದ ಮಕ್ಕಳು ತಮ್ಮ ಶಿಕ್ಷಣ ಹಕ್ಕಿನಿಂದ ವಂಚಿತರಾಗುತ್ತಿದ್ದಾರೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ನೂರು ವರ್ಷ സ്കൂളിലൊക്കെ തെഞ്ഞിരിക്കുകയാണ് നാലാം ക്ലാസ് വരെയാണ് ഇവിടെ ഉള്ളത് പക്ഷേ ഇവിടെ വല്ല വിദ്യാഭ്യാസം വല്ല നല്ല രീതിയിൽ പ്രവർത്തിക്കുന്നുണ്ട് നാലാം ക്ലാസ് വരെ ഇവിടെ എല്ലാ കുട്ടികൾ നല്ല പാവപ്പെട്ട കുട്ടികളാണെല്ലാം ഈ നാട്ടുകാർ പക്ഷെ അഞ്ചാം ക്ലാസ് പോകാൻ ദൂരാണ് വണ്ടി സൗകര്യം ഇല്ല ഇവിടെ സ്കൂളിൽ അതുകൊണ്ട് അഞ്ച് അടുത്ത നൂറ് വർഷം കഴിഞ്ഞിട്ട് അടുത്ത കാലമായ ഇവിടെ ഒരു അഞ്ചാം ക്ലാസ് അപ്ലോഡ് ചെയ്യണമെന്ന് വിദ്യാഭ്യാസ മന്ത്രിക്കും അതേപോലെ ഉദ്യോഗസ്ഥന്മാരും എല്ലാവരും ഈ നാട്ടുകാരിക്ക് ഇവിടെ പറയാനുള്ളത് പിന്നെ ഇവിടെ എം എൽ എ ഒരു പേരൻസ് വന്നാൽ ഇവിടെ ഒന്ന് ഇരുന്ന് ഒരു

ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಮಕ್ಕಳು ದೂರದ ಶಾಲೆಗೆ ಹೋಗದೆ ಇಲ್ಲಿಯೇ ವಿದ್ಯಾಭ್ಯಾಸ ಮುಂದುವರಿಸಲು ಬಯಸುತ್ತಾರೆ ಗ್ರಾಮಸ್ಥರ ಪ್ರಕಾರ ಕೆಡಿಎಫ್ ನಿಧಿ ಇಲ್ಲಿಗೆ ತಲುಪದೇ ಇರುವುದು ಪರಿಸ್ಥಿತಿಯನ್ನು ಹಿಂದುಳಿದಂತೆ ಮಾಡಿದೆ ಆದಾಗ್ಯೂ ಎಸ್ಸಿ ಎಸ್ಟಿ ಹಾಗೂ ಇತರ ಹಿಂದುಳಿದ ವರ್ಗದ ಮಕ್ಕಳು ಪ್ರಸ್ತುತ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಪೋಷಕರು ತಮ್ಮ ಮಕ್ಕಳಿಗೆ ಸ್ಥಳೀಯ ಶಾಲೆಯಲ್ಲೇ ಮುಂದುವರಿದ ಶಿಕ್ಷಣ ದೊರಕಬೇಕು ಎಂದು ಆಗ್ರಹಿಸುತ್ತಿದ್ದಾರೆ ಗ್ರಾಮಸ್ಥರ ಅಭಿಪ್ರಾಯದಲ್ಲಿ ಸರ್ಕಾರ ತುರ್ತಾಗಿ ಕ್ರಮ ಕೈಗೊಂಡು ಈ ನೂರು ವರ್ಷದ ಶಾಲೆಯನ್ನು ಮೇಲಿನ ಪ್ರಾಥಮಿಕ ಶಾಲೆಯನ್ನಾಗಿ ನವೀಕರಿಸಬೇಕು ಹೀಗೆ ಮಾಡಿದರೆ ಮಕ್ಕಳು ದೂರ ಪ್ರಯಾಣಿಸಬೇಕಾಗಿರುವ ತೊಂದರೆ ತಪ್ಪುತ್ತದೆ ಹಾಗೂ ಹಿಂದುಳಿದ ಪ್ರದೇಶದ ಶಿಕ್ಷಣದ ಅಭಿವೃದ್ಧಿಗೂ ದಾರಿ ತೆರೆದುಕೊಳ್ಳುತ್ತದೆ എൽ പി സ്കൂൾ ബഡാജ നിലവിൽ നാലാം ക്ലാസ് വരെ പഠനം ഇവിടെ ഉള്ളത് നാലാം ക്ലാസ് കഴിഞ്ഞാൽ ഈ നാട്ടിലെ കുട്ടികൾക്ക് യു പി സ്കൂളിൽ എത്തണമെങ്കിൽ ഒരുപാട് കഷ്ടങ്ങൾ ഉണ്ട് കാരണം ഇവിടെ പൊതുഗതാഗതമില്ല കിലോമീറ്ററുകളോളം നടന്ന് പോകേണ്ട ഒരവസ്ഥയാണ് ഇപ്പോൾ ഇവിടെ ഉള്ളത് അതുകൊണ്ട് ഈ നാട്ടുകാർക്ക് ആവശ്യപ്പെടാനുള്ളത് അടുത്ത വർഷമെങ്കിലും അഞ്ചാം ക്ലാസ് വരെ ഇവിടെ ആരംഭിക്കണം എന്നുള്ളതാണ് കാരണം വളരെ പാവപ്പെട്ട എസ് സി എസ് ടി അതുപോലെ തന്നെ നിർധനരായ കുട്ടികളാണ് ഇവിടെ പഠിക്കുന്നത് മുൻകാലങ്ങളിൽ നാലാം ക്ലാസ് കഴിഞ്ഞ് കുടർ പഠനത്തിന് പോകാത്ത കുട്ടികളും ഈ നാട്ടിലുണ്ടായിട്ടുണ്ട് അതുകൊണ്ട് സർക്കാർ അധിക സർക്കാർ മറ്റുള്ള ഉദ്യോഗസ്ഥർ ഈ സ്കൂളിൻ്റെ അടുത്ത അധ്യയന വർഷമെങ്കിലും അഞ്ചാം ക്ലാസ് ആരംഭിച്ച് ഇവിടെ തുടർ ഇവിടെ തന്നെ പഠിക്കാൻ സൗകര്യമൊരുക്കണമെന്ന് അഭ്യർത്ഥിച്ചു